ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು KR market Bengaluru ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ 45ನೇ ವಾರ್ಷಿಕೋತ್ಸವ ಶ್ರೀ ಅಣ್ಣಮ್ಮ ದೇವಿಯ ಹೂ ವರ್ತಕರ ಸಂಘದಿಂದ ನಡೆಯುತ್ತಿದೆ. ಸೆಪ್ಟೆಂಬರ್ 26, 27, 28 ಹಾಗೂ 29 ರಂದು ಈ ವಾರ್ಷಿಕೋತ್ಸವ ನಡೆಯುತ್ತಿದೆ. ಸೆಪ್ಟೆಂಬರ್ 26 ಗುರುವಾರ ಸಂಜೆ ಅಣ್ಣಮ್ಮ ದೇವಿಯನ್ನು ಕರೆತಂದು ಕೂರಿಸಿದ್ದಾರೆ ಮಂಗಳವಾದ್ಯದೊಂದಿಗೆ. ನಾವು ಶುಕ್ರವಾರ 27 ಸೆಪ್ಟೆಂಬರ್ ಶುಕ್ರವಾರ ಸಂಜೆ 4 ಗಂಟೆಗೆ ಬಂದಿದ್ದೇವೆ. ಭಾಗ 1ರಲ್ಲಿ ಶ್ರೀ ಅಣ್ಣಮ್ಮ ತಾಯಿಯ ವಿಡಿಯೋನ ಹಾಕಿದ್ದೇವೆ, ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೇನೆ, ತಪ್ಪದೆ ವೀಕ್ಷಿಸಿ. ಶ್ರೀ ಅಣ್ಣಮ್ಮ ದೇವಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಎಲ್ಲ ಸಬ್ಸ್ಕ್ರೈಬರು, ಎಲ್ಲ ವ್ಯೂವರ್ಸ್ ಮೇಲೂ ಹಾಗೂ ಈ ವಾರ್ಷಿಕೋತ್ಸವನ ಆಚರಿಸುತ್ತಿರುವ ಹೂ ವರ್ತಕರ ಸಂಘದವರ ಮೇಲೂ ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ನೋಡಿ, ಎಷ್ಟು ಚೆನ್ನಾಗಿ ಪ್ರತಿಯೊಂದು ಅಂಗಡಿಯಲ್ಲೂ ಕೂಡ ಹೂ ತಳಿರು ತೋರಣದಿಂದ ತುಂಬಿದೆ. ಮಾವು ಮತ್ತು ಬಾಳೆ ಕಂಬದಿಂದ ಕಂಗೊಳಿಸುತ್ತಿದೆ. ತುಂಬ ಚೆನ್ನಾಗಿದೆ. ಇಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ, ತಾಯಿ ಅಣ್ಣಮ್ಮ ದೇವಿಯನ್ನು ಕೂರಿಸಿದ್ದಾರೆ. ಅವರ ಅಂಗಡಿಯಲ್ಲಿರುವ ಫೋಟೋಗೆಲ್ಲ ತುಂಬ ಚೆನ್ನಾಗಿ ಹೂಗಳಿಂದ ಶೃಂಗಾರ ಮಾಡಿದ್ದಾರೆ. ಹಾಗೂ ಆ ಅಂಗಡಿ ಮಾಲೀಕರು ಅವರ ಹಿರಿಯರ ಫೋಟೋ ಕೂಡ ಅವರು ಡೆಕೋರೇಷನ್ ಮಾಡಿದ್ದಾರೆ. ನಾವೆಲ್ಲ ಅಂಗಡಿನೂ ನೋಡ್ಕೊಂಡು ಬರ್ತಾಯಿದ್ದೀವಿ. ಒಂದು ರೀತಿ ಟೆಂಪಲ್ ರನ್ ಅಂತಾರಲ್ಲ, ಅದೇ ರೀತಿ ಹೂ ಮಾರ್ಕೆಟ್ನ ರನ್ ಮಾಡ್ತಾಯಿದ್ದೀವಿ ನಾವು 4 ಜನನು, ಮಂಜು, ಗೌರಿ, ಗಣೇಶ, ರಾಮಕೃಷ್ಣ. ನೋಡಿ, ಆ ತಾಯಿಯನ್ನು ಅಂಗಡಿಗೆ ಕರೆತಂದು ಕೂರಿಸಿ ಪೂಜೆ ಮಾಡ್ತಿದ್ದಾರೆ. ಪ್ರತಿಯೊಂದು ಅಂಗಡಿಗೂ ಆ ತಾಯಿಯ ಉತ್ಸವ ಮೂರ್ತಿ ಹೋಗುತ್ತೆ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ಹೂಗಳೆಲ್ಲ ಎಷ್ಟು ಚೆನ್ನಾಗಿದೆ. ಸ್ಫಟಿಕ, ಮಲ್ಲಿಗೆ, ಕನಕಾಂಬ್ರ, ಡೇರಾ ಹೂವು ಎಲ್ಲ ಮಾರ್ತಿದ್ದಾರೆ. ನೋಡಿ, ಸಿಂಹದ ಮುಂದೆ ಫೋಟೋ ತೆಗೆಸ್ಕೊಂಡ್ವಿ ನಾನು, ಗೌರಿ. ತುಂಬ ಚೆನ್ನಾಗಿತ್ತು. ವಿಡಿಯೋ ಕೂಡ ತೆಗೆಸ್ಕೊಂಡ್ವಿ. ನೋಡಿ, ಎಷ್ಟು ಚೆನ್ನಾಗಿ ಮೇಲ್ಗಡೆ ಎಲ್ಲ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಮಲ್ಲಿಗೆ ಹೂವು ಅಂತೂ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ ಮಲ್ಲಿಗೆ ಹೂವು? ಯಾರ್ಯಾರಿಗಿಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಲ್ಲಿಗೆ ಹೂವು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ಮಲ್ಲಿಗೆ ಪರಿಮಳವೇ ಅಷ್ಟು ಆಕರ್ಷಿಸುತ್ತದೆ. ನೋಡಿ, ಹೂವೆಲ್ಲ ಮಾರ್ತಿದ್ದಾರೆ. ಥರ ಥರದ ಹೂಗಳು, ರೋಜಾ ಹೂವು, ಸಾಮಂತಿಗೆ, ಕನಕಾಂಬ್ರ ಎಲ್ಲ, ಚೆಂಡು ಹೂವು.
ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ ಭಕ್ತಾದಿಗಳು. ಕೆಲವರು ಹೂವು ಖರೀದಿಸಲು ಬಂದವರೆ, ಕೆಲವರು ದೇವ್ರ ದರ್ಶನ ಹಾಗೂ ಹೂ ಮಾರ್ಕೆಟ್ ನೋಡ್ಕೊಂಡು ಹೋಗೋಣ ಹಾಗೂ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಕೂಡ ಬಂದಿದ್ದಾರೆ. ನೋಡಿ, ಇಲ್ಲೂ ತುಂಬ ಚೆನ್ನಾಗಿ ಕಾಣಿಸಿದ್ದಾರೆ ತಾಯಿ ಅಣ್ಣಮ್ಮ ದೇವಿಯನ್ನು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತೆ. ಕಾತ್ಯಾಯನಾಯಗ್ಮೇ ಕನ್ಯಾಕುಮಾರಿ ಧೀಮಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ತಾಯಿಯನ್ನು ಕೂರಿಸಿದ್ದಾರೆ. ನಾವು ಕೂಡ ತಾಯಿಗೆ ನಮಸ್ಕಾರ ಮಾಡಿದೆವು. ನೀವು ಸಹ ನಿಮ್ಮ ಕುಟುಂಬದವರೊಂದಿಗೆ ಬಂದು ಆ ತಾಯಿಯ ದರ್ಶನ ಪಡೆದುಕೊಳ್ಳಿ. ಇವತ್ತು ಸೆಪ್ಟೆಂಬರ್ 28 ಹಾಗೂ 29ರಂದು ಭಾನುವಾರ ಸಂಜೆ 4 ಗಂಟೆ ನಂತರ ತಾಯಿ ಅಣ್ಣಮ್ಮ ದೇವಿಯನ್ನು ಮೆರವಣಿಗೆ ಮೂಲಕ ಬೀಳ್ಕೊಡುತ್ತಾರೆ. ಆ ತಾಯಿ ದೇವಾಲಯಕ್ಕೆ ತೆರಳುತ್ತೆ. ಅಲ್ಲಿ ಶನಿವಾರ ಭಾನುವಾರ 2 ದಿನವೂ ಫ್ರೀ ಇರುತ್ತಲ್ಲ, ಬಂದು ಫ್ಯಾಮಿಲಿ ಜೊತೆ ತಾಯಿ ಅಣ್ಣಮ್ಮ ದೇವಿ ಹಾಗೂ ಹೂ ಮಾರ್ಕೆಟೆಲ್ಲ ನೋಡ್ಕೊಂಡು ಹೋಗ್ಬೋದು. ಪ್ರತಿಯೊಂದು ಅಂಗಡಿನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ತಳಿರು ತೋರಣಗಳಿಂದ, ಹೂಗಳಿಂದ. ನಾವು ಹೇಗೆ ದಸರಲ್ಲಿ ಅಂಗಡಿ ಪೂಜೆ ಮಾಡ್ತೀವೋ ಹಾಗೆ ಈಗ ಅವರು ಕೂಡ ಅವರ ಅಂಗಡಿಗಳನ್ನು ಪೂಜೆ ಮಾಡಿದ್ದಾರೆ. ಬೂದುಗುಂಬಳಕಾಯಿ, ತೆಂಗಿನಕಾಯಿ, ಇಡ್ಗಾಯಿ ಎಲ್ಲ ಒಡೆದು ಪ್ರತಿಯೊಂದು ಅಂಗಡಿಗೂ ಆ ತಾಯಿ ಉತ್ಸವ ಮೂರ್ತಿ ಹೋಗಿ ಪೂಜೆಯನ್ನು ಸ್ವೀಕರಿಸುತ್ತೆ. ಆಡುತ್ತಾ ಕುಣಿತಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ನೋಡಿ, ಶ್ರೀ ವೆಂಕಟೇಶ್ವರ ಸ್ವಾಮಿ, ಓಂ ನಮೋ ನಾರಾಯಣ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಹೂಗಳಿಂದ. ಕಣ್ತುಂಬಿಕೊಳ್ಳಿ. ನೀವು ಸಹ ಹೋಗಿ ನೋಡಿ, ತುಂಬ ಎಂಜಾಯ್ ಮಾಡ್ಬೋದು. ಹೂ ಮಾರ್ಕೆಟ್ನ ಹೇಗೆ ಟೆಂಪಲ್ ರನ್ ನಾವು ಮಾಡ್ತೀವೋ ಹಾಗೆ ಅಂತೀವೋ ಹಾಗೆ ಹೂ ಮಾರ್ಕೆಟೆಲ್ಲ ರನ್ ಮಾಡ್ಬೋದು. ಪ್ರತಿಯೊಂದು ಅಂಗಡಿನೂ ಎಲ್ಲ ಕಡೆ ಸುತ್ಕೊಂಬರ್ಬೋದು. ಹಾಗೆ ಮನೆಗೆ ಏನು ಬೇಕೋ ಸಾಮಾನುಗಳನ್ನ ಖರೀದಿ ಮಾಡ್ಕೊಬರ್ಬೋದು. ಗಂದಿಗೆ ಅಂಗಡಿ ಪ್ರತಿಯೊಂದು ಸಿಗುತ್ತಲ್ಲ ಮಾರ್ಕೆಟ್ ಅಂದಮೇಲೆ. ಎಸ್ಪೆಷಲಿ ಇಲ್ಲಿ ಹೂವುಗಳು, ಹಣ್ಣು, ತರಕಾರಿಗಳು ಎಲ್ಲ ದೊರಕುತ್ತೆ. ನಿಮ್ಗೇನು ಬೇಕೋ ಅದು ಪರ್ಚೇಸು ಮಾಡ್ಬೋದು. ಹಾಗೆ ತಾಯಿಯ ದರ್ಶನವನ್ನು ಕೂಡ ಮಾಡ್ಕೊಂಡು ಎಲ್ಲ ಅಂಗಡಿನೂ ನೋಡ್ಕೊಂಬರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆನೆಗೆ ಮಲ್ಲಿಗೆಲೆ ಆನೆ ಮುಖವನ್ನು ಮಲ್ಲಿಗೆಲೆ ಬಿಡಿಸಿದ್ದಾರೆ ನೋಡಿ, ಚೆನ್ನಾಗಿದೆ ಅಲ್ಲ? ಮೇಲ್ಛಾವಣಿಲೂ ಅಷ್ಟೇ ಎಷ್ಟು ಚೆನ್ನಾಗಿ ಹೂದಲ್ಲೇ ರಂಗೋಲಿ ಬಿಡಿಸಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಸುತ್ತಲೂ ನೋಡಿ ಮಲ್ಲಿಗೆ, ರೋಜು, ವಿವಿಧ ಬಗೆಯ ಹೂಗಳಿಂದ ಕಂಗೊಳಿಸುತ್ತಿದೆ. ಹೂ ಮಾರ್ಕೆಟ್ಗೆ ಹೋದರೆ ಹೂವು ಎಲ್ಲ ಹೇಗೆ ಪೋಣಿಸ್ತಾರೆ, ಹೂ ಹೇಗೆ ಕಟ್ತಾರೆ, ದಿಂಡೆಲ್ಲ ದೊಡ್ಡ ದೊಡ್ಡದು ಅವೆಲ್ಲ ನೋಡ್ಕೊಂಬರ್ಬೋದು. ಹೂ ಕಟ್ಟೋದು ಯಾವ ಥರ ಕಟ್ತಾರೆ ಅವು ಕೂಡ ವೀಕ್ಷಿಸ್ಬೋದು. ಹೂವುಗಳು ಕೂಡ ಮಾರ್ತಾ ಇದ್ದಾರೆ.
ನೋಡಿ, ತಮಟೆ ಡ್ಯಾನ್ಸ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ, ಎಲ್ಲ ಕಡೆ ಅಂಗಡಿಗಳನ್ನ ವೀಕ್ಷಿಸ್ತಾ ಹೋಗ್ತಾ ಇದ್ದೀವಿ. ಯಾರ್ಯಾರು ಯಾವ ರೀತಿ ಅಲಂಕಾರಗಳನ್ನು ಮಾಡಿದ್ದಾರೆ ಹೂವಿಂದ, ಒಬ್ರಿಕ್ಕಿಂತ ಒಬ್ಬರು ಸೂಪರಾಗಿ ಮಾಡಿದ್ದಾರೆ. ಹೇಳಕ್ಕೆ ಪದಗಳೇ ಸಾಲದು, ಅಷ್ಟು ಚೆನ್ನಾಗಿದೆ. ಮೇಲ್ಛಾವಣಿಲೂ ಅಷ್ಟೇ ಸ್ವೀಟ್ ಕಾರ್ನ್ನಿಂದ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲಿ <coughs> ಒಂದು ಅಂಗಡೀಲಿ ಆ ತಾಯಿಯನ್ನು ಕೂರಿಸಿ ಪೂಜೆ ಆದ ನಂತರ ಮತ್ತೊಂದು ಅಂಗಡಿಗೆ ತಾಯಿ ಹೋಗಿ ಪೂಜೆಯನ್ನು ಸ್ವೀಕರಿಸ್ತಾ ಇದೆ. ನೋಡಿ, ಇಲ್ಲಂತೂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ. ಒಂದು ರೀತಿ ಸರದ ಥರ ಚೆನ್ನಾಗಿದೆ ಅಲ್ಲ. ಅಂಗಡಿ ಪೂರ್ತಿ ಹೂಗಳಿಂದ ಕಂಗೊಳಿಸುತ್ತಿದೆ. ಪ್ರತಿ ವರ್ಷವೂ ಅಷ್ಟೇ ಇವರು ಪಕ್ಷ ಮಾಸದಲ್ಲಿ ಇದೇ ರೀತಿ ಅಲಂಕಾರಗಳನ್ನ ಡೆಕೋರೇಷನ್ ಮಾಡಿ ಹಬ್ಬ ಮಾಡ್ತಾರೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಇಂಥ ದಿನಗಳಲ್ಲೇ ಪಕ್ಷ ಮಾಸದಲ್ಲಿ 15 ದಿನ ಇರುತ್ತಲ್ಲ, ಅದರಲ್ಲಿ ಮಾಡ್ತಾರೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪೂಜೆ ಆದ ನಂತರ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ಒಂದೊಂದು ಅಂಗಡೀಲಿ ಒಂದೊಂದು ರೀತಿ ಪ್ರಸಾದ. ಇಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ ನೋಡಿ. ಅಂಗಡಿ ಪೂರ್ತಿ ಹೂಗಳಿಂದ ಕಂಗೊಳಿಸಿದೆ. ಅಲ್ಲಿ ನಾವು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ. ನೋಡಿ, ಈಗ ಮುಂದಕ್ಕೆ ಹೋಗೋಣ ಬನ್ನಿ. ಇಲ್ಲೂ ಕೂಡ ಆ ತಾಯಿಯನ್ನು ಕೂರಿಸಿ ಪೂಜೆ ಮಾಡ್ತಿದ್ದಾರೆ. ಹೂಗಳ ಮಂಟಪದಲ್ಲಿ ಕುಣಿಸ್ತಾರೆ. ಅಂದರೆ ಕೆಳಗಡೆ ಎಲ್ಲ ಹೂಗಳು ತುಂಬ ಹಾಕಿ ಅದ್ರ ಮೇಲೆ ಆ ತಾಯಿನ ಕೂರಿಸುತ್ತಾರೆ. ಈಗ ಎದುರುಗಡೆ ಅಂಗಡಿಗೆ ಹೋಗಿದೆ. ಆ ಎದುರುಗಡೆ ಅಂಗಡಿಲಿ ಪೂಜೆ ಎಲ್ಲ ಪೂಜೆ ಪುನಸ್ಕಾರಗಳು ಮುಗಿದ ನಂತರ ಈಗ ಮತ್ತೊಂದು ಎದುರುಗಡೆ ಅಂಗಡಿಗೆ ಹೋಗುತ್ತೆ. ತಾಯಿನ ಹೂಗಳಿಂದ ಹೂ ಮಳೆಯನ್ನು ಸುರಿದು ತಾಯಿನ ಬೀಳ್ಕೊಡುತ್ತಿದ್ದಾರೆ, ಹಾಡುತ್ತಾ ಕುಣಿಯುತ್ತಾ ತಮಟೆ ವಾದ್ಯದೊಂದಿಗೆ. ನೋಡಿ, ಉತ್ಸವ ಮತ್ತು ಒಂದು 4-5 ಇರುತ್ತೆ. ಎಲ್ಲ ಕಡೆ ಹೂ ಮಾರ್ಕೆಟೆಲ್ಲ ಪ್ರತಿಯೊಂದು ಅಂಗಡಿಗೆ ಹೋಗಿ ಆ ತಾಯಿ ಪೂಜೆಯನ್ನು ಸ್ವೀಕರಿಸುತ್ತಾರೆ. ನೋಡಿ ಹೇಗೆ ತಾಯಿನ ಕುಣಿಸುತ್ತಾ ಹೊತ್ತು ತರುತ್ತಾರೆ. ಅದರ ಜೊತೆ ಹೂಮಳೆ ಕೂಡ ಹೂಮಳೆಯನ್ನು ಹಾಕುತ್ತಾರೆ. ಹೂಗಳಿಂದ ಮಳೆ ಸುರಿಸಿ ಆ ತಾಯಿನ ಬೀಳ್ಕೊಡುತ್ತಾರೆ. ತುಂಬ ಚೆನ್ನಾಗಿದೆ ಅಲ್ಲ. ನೋಡಿ, ಈಗ ಮತ್ತೊಂದು ಅಂಗಡಿಗೆ ಬಂದು ಕೆಳಗಡೆ ಹೂ ಆಸನದ ಮೇಲೆ ಆ ತಾಯಿ ವಿರಾಜಮಾನರಾಗುತ್ತಾರೆ.
ಈಗ ಇಲ್ಲಿ ಕೂರಿಸಿ ತಾಯಿಯನ್ನು ಪೂಜೆ ಮಾಡುತ್ತಾರೆ. ನಂತರ ಮತ್ತೊಂದು ಅಂಗಡಿಗೆ ತಾಯಿ ತೆರಳುತ್ತೆ. ನೋಡಿ, ಅಂಗಡಿಲಿರೋ ಫೋಟೋಗೆ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವು ಎಂದಾದರೂ ಈ ವಾರ್ಷಿಕೋತ್ಸವಕ್ಕೆ ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನನ್ನ ಈ ವಿಡಿಯೋ ಹೇಗಿದೆ, ನಿಮ್ಗೆ ಹೇಗೆ ಅನಿಸ್ತು, ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆನೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸುತ್ತಮುತ್ತ ಇರೋ ಅಂಗಡಿಯನ್ನೆಲ್ಲ ವೀಕ್ಷಿಸ್ತಾ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಸಹ ನೋಡಿ, ಮನೇಲೇ ಕೂತ್ಕೊಂಡು ಹೂ ಮಾರ್ಕೆಟ್ನ ಪ್ರತಿಯೊಂದು ಅಂಗಡಿಯನ್ನು ಕೂಡ ನೀವು ವೀಕ್ಷಿಸ್ಬೋದು. ಇದು ಪಾರ್ಟ್ 2, ಪಾರ್ಟ್ 1 ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಈಶ್ವರನ ಫೋಟೋಗೆ ಸುತ್ತಲೂ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ತಾವರೆ ಹೂವು ಕೂಡ ಬಿಡಿಸಿದ್ದಾರೆ ಹೂವಿನಲ್ಲೇ. ತುಂಬ ಚೆನ್ನಾಗಿದೆ ಅಲ್ಲ. ಇಲ್ಲೂ ಕೂಡ ಆ ತಾಯಿಯನ್ನು ಉತ್ಸವ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಒಂದೊಂದು ಕಡೆ ಒಬ್ಬರೊಬ್ಬರು ಒಂದೊಂದು ರೀತಿ ಪ್ರಸಾದವನ್ನು ಹಂಚುತ್ತಾರೆ. ತಾಯಿಯ ಪೂಜೆ ಆದ ನಂತರ ಇಲ್ಲಿ ನೋಡಿ, ಇಲ್ಲೂ ಕೂಡ ಫ್ರೂಟಿ ಜ್ಯೂಸನ್ನ ಎಲ್ಲರಿಗೂ ಹಂಚಿದ್ರು. ನಾವು ಕೂಡ ಫ್ರೂಟಿ ಜ್ಯೂಸನ್ನ ಇಸ್ಕೊಂಡ್ವಿ. ಪೂಜೆ ಆದಮೇಲೆ ಒಂದೊಂದು ಕಡೆ ಒಂದೊಂದು ರೀತಿ ಪ್ರಸಾದ ವಿನಿಯೋಗ ಮಾಡ್ತಾರೆ. ಕೆಲವರು ಸ್ವೀಟು, ಕೆಲವರು ಅನ್ನದಾನ, ಕೆಲವರು ಜ್ಯೂಸು, ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನು ಹಂಚುತ್ತಾರೆ. ನೋಡಿ, ಎಲ್ಲ ಕಡೆ ತಾಯಿಗೆ ತೋರಿಸ್ಬಿಟ್ಟು ಫ್ರೂಟಿ ಜ್ಯೂಸನ್ನ ಪ್ರತಿಯೊಬ್ಬರಿಗೂ ನೀಡ್ತಿದ್ದಾರೆ. ಈಗ ಮತ್ತೊಂದು ಅಂಗಡಿ, ಇಲ್ಲೂ ಕೂಡ ಆ ದೇವರ ಗಣಪತಿಯನ್ನು ಕೂರಿಸಿ ಪೂಜೆ ಮಾಡ್ತಿದ್ದಾರೆ. ನೋಡಿ, ಪ್ರತಿಯೊಂದು ಅಂಗಡಿಲೂ ಒಂದಕ್ಕಿಂತ ಒಂದು ಸೂಪರಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈಗ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದೀವಿ. 4 ಜನನು ಗಣೇಶ ತೆಗಿತಾವನೆ. ನಾವು 4 ಜನನು ಹೂವಿನ ಮಾರ್ಕೆಟ್ಗೆ ಬಂದು ವಿಡಿಯೋ ಮಾಡ್ತಿದ್ದೀವಿ ಅಂತ. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ. ಕೆಲವರು ದೇವ್ರ ದರ್ಶನ ಮಾಡಿ ಅಂಗಡಿನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಇನ್ನು ಕೆಲವರು ಹೂ ಖರೀದಿಸಲು ಸಹ ಬಂದಿದ್ದಾರೆ, ಮನೆಗೆ ಏನಾದರೂ ಸಾಮಗ್ರಿಗಳು ಬೇಕು ಅಂತಲೂ. ಇಲ್ಲಂತೂ ಪ್ರತಿಯೊಬ್ಬರಿಗೂ 4 ದಿನ ಹಬ್ಬನೋ ಹಬ್ಬ.
ನೋಡಿ, ಹೂವು ಕೂಡ ಮಾರ್ತಾ ಇದ್ದಾರೆ, ಹೂ ಕಟ್ತಾ ಇದ್ದಾರೆ, ಹೂ ಮಾರ್ತಿದ್ದಾರೆ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿ ಮಲ್ಲಿಗೆ ಹೂವಿನಲ್ಲಿ ಮಾಡಿದ್ದಾರೆ. ನೋಡಿ, ಮೇಲ್ಗಡೆ ಅಂಗಡಿ ಮೇಲೆ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ನೋಡೋಕ್ಕೆ ಕಣ್ಣು ಸಾಲದು ಆ ದೇವರನ್ನು. ಓಂ ನಮೋ ನಾರಾಯಣ. ಇಲ್ಲೂ ಸಹ ಆ ತಾಯಿಯ ಉತ್ಸವ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಎಲ್ಲ ಕಡೆ ಹೂಗಳಿಂದ ಕಂಗೊಳಿಸುತ್ತಿದೆ. ಒಂದು ಅಂಗಡಿಗಿಂತ ಒಂದು ಕಡೆ ಸೂಪರ್ ಆಗಿದೆ. ನಾವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೋ, ನಾಲ್ಕು ಜನನ ಬಂದು. ನೋಡಿ, ಎಲ್ಲ ಕಡೆ ಸುತ್ತಮುತ್ತ ಅಂಗಡಿನೆಲ್ಲ ನೋಡ್ಕೋತಾ ಬರ್ತಾ ಇದ್ದೀವಿ. ಇಲ್ಲಿ ಅಂತೂ ತುಂಬ ಚೆನ್ನಾಗಿದೆ ನೋಡಿ ಅಲಂಕಾರ. ತಾವರೆ ಹೂವನ್ನೇ ಹೂದಲ್ಲಿ ಬಿಡಿಸ್ದಂಗಿದೆ, ಅಷ್ಟು ಸೊಗಸಾಗಿದೆ ಅಂಗಡಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಮುಂಭಾಗ ಹಾಗೂ ಒಳಗಡೆ. ಇಲ್ಲಿ ಪೂರ್ತಿ ಹೂಗಳಿಂದಾನೇ ಕಂಗೊಳಿಸುತ್ತಿದೆ. ನೋಡಿ, ತೋರಣ ಎಷ್ಟು ಚೆನ್ನಾಗಿದೆ ಅಲ್ವಾ? ಹೂವಿನ ತೋರಣ ಡಿಸೈನು ಸೂಪರಾಗಿದೆ. ನೋಡಿ, ಒಂದಕ್ಕಿಂತ ಒಂದು ಸೂಪರ್. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್. ಇಲ್ಲಿ ಹೂಗಳ ಸುತ್ತಲೂ ಒಳಗಡೆ ಪೂರ್ತಿ ಹೂವು, ಎರಡು ಕಡೆನೂ ಅಂಗಡಿಲೂ ಆ ಕಡೆ ಈ ಕಡೆ ಹೂಗಳಿಂದನೇ ಮಾಡವ್ರೆ. ಇಲ್ಲಿ ಸಾಯಿಬಾಬಾ ದೇವರ ಮೂರ್ತಿ ಕೂಡ, ದೇವರ ಫೋಟೋ ಕೂಡ ಹೂವಿನ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ವೀಳ್ಯದೆಲೆಲೇ ಅಲಂಕಾರ ಮಾಡಿದ್ದಾರೆ. ಅಂಗಡಿಯ ಮುಂಭಾಗ, ಮೇಲ್ಗಡೆ, ಒಳಗಡೆ ಪೂರ್ತಿ ವೀಳ್ಯದೆಲೆನೆ, ಮಧ್ಯ ಮಧ್ಯೆ ರೋಜಾ ಹೂವು ಇಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ? ನೋಡಿ, ಎಷ್ಟು ಚೆನ್ನಾಗಿದೆ. ಹೂ ಮಾರ್ತಿದ್ದಾರೆ. ಸುಗಂಧರಾಜಗೆ ಸಿಲ್ವರ್ ಕಲರ್ ಇದು ಹಾಕ್ತಿದ್ದಾರೆ. ಹೂ ಕಟ್ಟೋದೆಲ್ಲ ನೋಡ್ಬೋದು, ಹೇಗೆ ಕಟ್ತಾರೆ ಎಲ್ಲನೂ. ನಾವಂತೂ ಪ್ರತಿಯೊಂದು ಅಂಗಡಿನೂ ವೀಕ್ಷಿಸ್ತಾ ಬಂದೆವು. ಫ್ರೆಶ್ ಕನಕಾಂಬರ ಕೂಡ ನೋಡಿದ್ರಲ್ಲ.
ಶ್ರೀ ರಾಮಚಂದ್ರ ಪ್ರಭು ಅಯೋಧ್ಯೆಯಲ್ಲಿ ಹೇಗೆ ರಾಮ ಇದ್ದರು ಆ ಮೂರ್ತಿಯನ್ನು ಇಕ್ಕಿ ಸುತ್ತಲೂ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಶ್ರೀ ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಿ ತನ್ನೋ ದಂತಿ ಪ್ರಚೋದಯಾತ್. ಕೆಲವರು ರಾಮನನ್ನು, ಕೆಲವರು ಗಣಪತಿ ಮೂರ್ತಿಯನ್ನು ಅಂಗಡೀಲಿ ಕೂರಿಸಿದ್ದಾರೆ, ಕೆಲವರು ತಾಯಿ ಅಣ್ಣಮ್ಮ ದೇವಿಯನ್ನು ಕೂರಿಸಿದ್ದಾರೆ, ಕೆಲವರು ರಾಧಾಕೃಷ್ಣ, ಹೀಗೆ ಅವ್ರಿಗೆ ಏನೇನು ಯಾವ್ಯಾವ ದೇವರು ಇಷ್ಟನೋ ಆ ದೇವ್ರನ್ನ ಮೂರ್ತಿಯನ್ನಿಟ್ಟು ಪೂಜೆ ಮಾಡಿದ್ದಾರೆ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ವಾ ಡೆಕೋರೇಷನ್ನು. ಕೆಲವರು ಹೂ ವ್ಯಾಪಾರ ಕೂಡ ನಡೆಸ್ತಿದ್ದಾರೆ. ನೋಡಿ, ರಾಧಾಕೃಷ್ಣರ ಮೂರ್ತಿ ತುಂಬ ಚೆನ್ನಾಗಿದೆ ಅಲ್ಲ. ನಾವು ಕೂಡ ರಾಧಾಕೃಷ್ಣರ ಪಕ್ಕ ನಿಂತ್ಕೊಂಡು ಫೋಟೋ ಹಾಗೂ ವಿಡಿಯೋನ ತೆಗೆಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಅಂಗಡಿಯವರು ನಮಗೂ ಕೂಡ ಅವಕಾಶ ಮಾಡಿಕೊಟ್ರು. ತುಂಬ thanks ಅವರಿಗೆ. ರಾಧಾಕೃಷ್ಣ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿತ್ತಲ್ವ. ನೋಡಿ, ಈಗ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ವಿ ಮತ್ತೊಮ್ಮೆ. ಇನ್ನೇನು ಎಲ್ಲ ಹೂವಿನ ಮಾರ್ಕೆಟೆಲ್ಲ ಸುತ್ತಾಯಿತು. ಈಗ ಇನ್ನೇನು ಹೊರಗಡೆ ಬರ್ತಾಯಿದ್ದೀವಿ. ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ ನೋಡಿ. ಈಗೆಲ್ಲ ಆಯಿತು, ಈಗ ಹೊರಗಡೆ ಬರ್ತಿದ್ದೀವಿ ನೋಡಿ. ಈಗ ಹೂವು ಎಲ್ಲ ಮಾರ್ತಿದ್ದಾರೆ, ಸಾಮಂತಿಗೆ, ಬಿಳಿದು, ಅರ್ಶಿನದ್ದು ಎಲ್ಲ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರಲ್ವ ಪ್ರತಿಯೊಂದು ಅಂಗಡಿನೂ. ಇಲ್ಲಿ ರೋಜಾ ಹೂಗಳು ಮಾರ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ರೋಜಾ ಹೂವು. ನೀವು ಸಹ ಮಿಸ್ ಮಾಡದೆ ಫ್ಯಾಮಿಲಿ ಜೊತೆ ಬನ್ನಿ, ತುಂಬ ಚೆನ್ನಾಗಿರುತ್ತದೆ, ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ನಮಗಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡಿ, ಎಷ್ಟು ಚೆನ್ನಾಗಿ ಅಂಗಡಿ ಮುಂದೆ ಎಲ್ಲ ಪ್ರತಿಯೊಂದು ಅಂಗಡಿ ಮುಂದೆನೂ ಹೂವಿಂದ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಗಂದಿಗೆ ಸಾಮಾನೆಲ್ಲ ಸಿಗುತ್ತೆ, ಹೂಗಳು ಮಾರ್ತಿದ್ದಾರೆ. ಈಗ ಹೂವಿನ ಮಾರ್ಕೆಟೆಲ್ಲ ಸುತ್ತಿದ್ದಾಯಿತು, ಈಗ ಹೊರಗಡೆ ಬರ್ತಾ ಇದ್ದೀವಿ.
ನೋಡಿ, ಹೊರಗಡೆ ಕೂಡ ಶ್ರೀ ಮಹಾಗಣಪತಿಯನ್ನು ಕೂರಿಸಿದ್ದಾರೆ ಮಂಟಪ ಹಾಕಿ. ತುಂಬ ಚೆನ್ನಾಗಿದೆ ಅಲ್ವಾ? ಒಳಗಡೆ ಮಹಾಗಣಪತಿ ಇದೆ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟ್ಗೆ ಶೇರ್ ಮಾಡಿ. ಈಗ ಹೊರಗಡೆ ಬಂದಿದ್ದೇವೆ. ಇಬ್ಬರು ರೋಜಾ ಇಟ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದೀವಿ. ತುಂಬ ಚೆನ್ನಾಗಿತ್ತಲ್ಲ. ಎದುರುಗಡೆ ವರ್ತಕರ ಸಂಘದ ಫೋಟೋ ಕೂಡ ಇದೆ ಅಣ್ಣಮ್ಮ ದೇವಿದು. ನೋಡಿ, ಮುಂಭಾಗದಲ್ಲಿ ಇಲ್ಲಿಂದ ಹೊರಗಡೆ ಬಂದು ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ KR market, ಹೂವಿನ ಮಾರ್ಕೆಟ್. ಮುಂಭಾಗದಲ್ಲಿ ಆ ತಾಯಿಯ ಚಿತ್ರ ಕೂಡ ಇದೆ ವಿದ್ಯುತ್ ದೀಪದಿಂದ. ತುಂಬ ಚೆನ್ನಾಗಿದೆಯಲ್ಲ. ಎಲ್ಲರಿಗೂ ಧನ್ಯವಾದಗಳು.